ಅಯೋಧ್ಯೆಯಲ್ಲಿ ಜನವರಿ 22ರಂದು ನಡೆಯುವಂಥ ಆ ರಾಮಲಲ್ಲನ ಪ್ರತಿಷ್ಠಾಪನೆ ಮತ್ತು ಮಂದಿರದ ಲೋಕಾರ್ಪಣೆಯ ಕಾರ್ಯಕ್ರಮದ ನಿಮಿತ್ತ ಇವತ್ತು ಇಡೀ ದೇಶಾದ್ಯಂತ ಆ ರಾಮನ ಹೆಸರಲ್ಲಿ ಪ್ರತಿ ಮನೆ, ಹಿಂದೂ ಮನೆಯಲ್ಲಿ ಇವತ್ತು ಆ ರಾಮ ಪ್ರತಿಷ್ಠೆ ಮಾಡುವ, ರಾಮನ ವಿಗ್ರಹ ಪ್ರತಿಷ್ಠೆ ಮಾಡುವಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರು ರಾಮನನ್ನು ಸ್ಮರಿಸಬೇಕು. ಆ ದಿಸೆಯಿಂದ ಪ್ರತಿ ಮನೆಗೆ ಆ ಅಯೋಧ್ಯೆಯಿಂದ ಬಂದಂಥ ಅಕ್ಷತೆಯನ್ನು ಮನೆ ಮನೆಗೆ ತಲುಪಿಸಬೇಕು ಎನ್ನುವಂಥ ದೃಷ್ಟಿಯಿಂದ ಇವತ್ತು ಪುತ್ತೂರಿನಲ್ಲಿ ಕೂಡ ಆ ಒಂದು ವ್ಯವಸ್ಥೆ ಪ್ರತಿ ಗ್ರಾಮದಲ್ಲಿ ಪ್ರತಿ ಮನೆಗೆ ತಲುಪಿಸುವಂಥ ಕೆಲಸವನ್ನು ಅಲ್ಲಿಯ ದೇವಸ್ಥಾನದ ಅರ್ಚಕ ಸಮೇತ ಆ ದೇವಸ್ಥಾನದಲ್ಲಿ ಇಟ್ಟು ಅದನ್ನು ಕೊಂಡೋಗುವಂಥ ಕೆಲಸ ಒಬ್ಬೊಬ್ಬ ನಮ್ಮ ಪರಿವಾರದ ಪ್ರಮುಖರಿಗೆ ಜವಾಬ್ದಾರಿಯನ್ನು ನಮ್ಮ ಹಿರಿಯರು ಕೊಟ್ಟಿದ್ದರು. ಆ ನೆಲೆಯಿಂದ ಮುಂಡೂರು ಗ್ರಾಮದ ಈ ಒಂದು ಅಕ್ಷತಾ ಕಾರ್ಯಕ್ರಮವನ್ನು ನಮ್ಮ ಅಲ್ಲಿಯ ಕಾರ್ಯಕರ್ತ ಸಂತೋಷ್ ಎನ್ನುವವರು ಅದನ್ನು ಮನೆ ಮನೆಗೆ ಕೊಟ್ಟು ಒಂದಷ್ಟು ಮನೆಗಳು ಬಾಕಿ ಇರುವಂಥ ಸಂದರ್ಭದಲ್ಲಿ ಆ ಅಕ್ಷತೆಯನ್ನು ಬೇರೆ ಯಾರೋ ಒಬ್ಬರು ಮತ್ತೊಂದು ದೇವಸ್ಥಾನಕ್ಕೆ ಕೊಂಡೋಗಿ ಅಲ್ಲಿಂದ ಧನಂಜಯ ಎನ್ನುವವನ ಮುಖಾಂತರ ಇವರ ಮನೆಗೆ ತಂದು, ಇವರ ಮನೆಗೆ ತರಬೇಕಿದ್ರೆ ಅಲ್ಲಿ ಒಂದಷ್ಟು ಇವರೊಟ್ಟಿಗೆ ಸಂಘರ್ಷ ಮಾಡಿ, ಇವರಿಗೆ ಹಲ್ಲೆ ಮಾಡಿ, ತಾಯಿಗೂ ಹಲ್ಲೆ ಮಾಡಿ, ಇವತ್ತು ಒಂದು ವೈಷಮ್ಯದ ರಾಜಕಾರಣವನ್ನು ಅಲ್ಲಿ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇದರ ಹಿಂದೆ ರಾಜಕೀಯ ದುರುದ್ದೇಶ ಇದೆ. ಯಾರು ಧನಂಜಯ ಮತ್ತು ಅವರ ತಂಡದಲ್ಲಿದ್ದರು ಅವರ ಮೇಲೆ ಸೂಕ್ತ ಕಾನೂನು ಕ್ರಮವನ್ನು ತಗೊಳ್ಬೇಕು, ತಕ್ಷಣ ಅವರನ್ನು ಬಂಧಿಸಬೇಕು. ಮತ್ತು ಆ ತಾಯಿಯ ಮೇಲೆ ಏನು ಇವತ್ತು ಆಕ್ರಮಣ ಮಾಡಿದ್ದಾರೆ, ಅವರಿಗೆ ಇವತ್ತು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ, ಅವರನ್ನು ತಕ್ಷಣ ಬಂಧಿಸಿ ಸೂಕ್ತ ಕಾನೂನು ಕ್ರಮ ತಗೊಂಡು ಇವರಿಗೆ ರಕ್ಷಣೆಯನ್ನು ಕೊಡಬೇಕು ಅಂತೇಳಿ ಇವತ್ತು ನಾನು ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಮತ್ತು ಒಬ್ಬ ಮಾಜಿ ಶಾಸಕನ ನೆಲೆಯಲ್ಲಿ ನಮ್ಮ ಸರ್ಕಾರದ, ನಮ್ಮ ಪೊಲೀಸ್ ಇಲಾಖೆಯ ಮುಖಾಂತರ ಈ ಒಂದು ಸಂದೇಶವನ್ನು ಕೊಡ್ತಾ ಇದ್ದೇನೆ.